ನಮ್ಗೆ ನೋವಾಯ್ತದ, ಪಟ್ಟಿ ಉರ್ತತಿ. ಭೂಮಿ ಕಳ್ಕೊಂಡು ನಾಟಕ ಮಾಡೋರ್ ಇಲ್ಲಿ ನಾನು ನೋಡಿ ಹೋಕ್ಕಿನ.
ನೀವು ಅವತ್ತು ಕೇಳಿದ್ರೆ ನಾವು ಅದ್ರ ಲೋಕಲ್ದವ, ನಾವು ಎದ್ರಾಗೂ ಎಂಟ್ರಿ ಇಲ್ಲ ಅಂತ ಹೇಳಿದ್ರಲ್ಲ ನೀವು.
ನಾಟಕ ಮಾಡೋದ್ ನಾ ಎಲ್ಲಿ ತೊಗೊಂಡ್ ತೊಗೊಂಡ್ ಹೋರಿ, ತೊಗೊಂಡ್ ಹೋರಿ ಇದನ್ನ. ನೀವು ಕೈ ಕೈಯಂದ್ ಕಸ್ಕೊಂತೀರಿ. ಮತ್ ನಾವೇನು ಎದಕ್ ಬಂದೀವಿ? ನಾಲ್ಕುವರೆ ಬಂದವ್ರು ಆರಕ್ಕೆ ಬಂದಿರಿ ಇಲ್ಲಿ. ಕಿಮ್ಮತ್ತಿಲ್ಲ ನಮ್ಗ.
ಅಲ್ಲ, ನಾವು ನಿಮ್ಗೆ
ಅದರಿಂದ ಕೋರ್ಟ್ ಏನ್ ಡಿಸಿಷನ್ ತಗೋತೈತಿ ಅದಕ್ಕೆ ನಾವು ಬದ್ದಿರ್ಬೇಕಾಗ್ತೈತಿ. ಈಗಂತೂ ಕೋರ್ಟ್ನವ್ರು ಸ್ಟೇ ಕೊಟ್ಟಾರ, ಯಾವುದೇ ಏನೋ ಕೆಲಸ ಏನು ಯಾವುದೇ ಎನ್ಫೋರ್ಸ್ಮೆಂಟ್ ಮಾಡಬೇಡ್ರಿ ಅಂತ ಹೇಳಿ ಡೈರೆಕ್ಷನ್ಸ್ ಐತಿ, ನಾವೇನೋ ಮಾಡೋದಿಲ್ಲ ಆಯ್ತಾ. ನಂತರ ಕೋರ್ಟ್ಲಿಂದ ಆರ್ಡರ್ ಏನ್ ಬರ್ತೈತಿ ಅದು ನೋಡ್ಕೊಂಡು ಮುಂದುವರಿ.
ಈಗ ನಾವು ಸರ್, ನಾವು ಅಂಕರಿ ಈ ಜಾಗ ನಾವು ಬಿಟ್ಟು ಇದು ಮಾಡಂಗಿಲ್ಲ ಸರ್. ನಮ್ಮ ಕೋರ್ಟ್ ನಮ್ಗೆ ಏನಾರ ಒಂದು ನಮ್ಗೆ ದಾರಿ ಬೇಕು.
ಶ್ರೀಮಂತ ಕರ್ನಾಟಕ ಐತಿ. ಯಾರಂತ ಯಾರಂತ ಹೇಳ್ಬೇಕು, ಯಾರಂತ ಹೇಳ್ಬೇಕು ನಾವು?
ಇದು ಕೋರ್ಟ್ ಆರ್ಡರ್ ಯಾರು
ಯಾರ ಕೇಸ್ ನಂಬರ್? ಕೇಸ್ ನಂಬರ್ ಐತಿ
ಯಾವ ನಂಬರ್ದಾಗ ಐತಿ ನೋಡ್ರಿ. ಈಗ ನಾನು
ನನಗೆ ಸರ್. ನಾ ಹೇಳ್ತೇನೆ, ಸ್ಪಷ್ಟವಾದ ಆದೇಶ ಕಾಪಿ ಕೊಡ್ರಿ, ನಾ ಹೋಗ್ಬೇಕು.
ಈಗ ಇದು ಐತಿ ತಗೊಂಡು ಬೇಕಾದ್ರೆ ನೀವು ಕಂಟೆಂಟ್ ಫೈಲ್ ಮಾಡ್ತೀರಾ ಮಾಡ್ರಿ, ನನ್ನ ಅಷ್ಟೇ ಹೇಳೋದು ನಾವು.
ನನಗಿಲ್ಲ, ನಾ ಕೇಳಂಗಿಲ್ಲ. ನನಗೆ ಸರ್, ನಾನು ನಾವು ನೀವು ಎಷ್ಟೇ ಹೇಳಿ ನಾವು ಬೇಡ ಅನ್ನಂಗಿಲ್ಲ.
ಹಾಂ, ಯಾಕಂದ್ರೆ ಈಗ ಹೈಕೋರ್ಟ್ಲಿಂತ್ರ ನೀವು ಈಗ ತಕ್ಕೋರಿ ಬೇಕಾದ್ರೆ ಸರ್ಟಿಫೈಡ್ ಕಾಪಿ ನಾವೇ ತೆಗೆದು ಕೊಡ್ತೀವಿ ಬೇಕಾದ್ರೆ, ಆಯ್ತು ತೆಗೆದು ಕೊಡ್ತೀವಿ.
ನನಗೆ ಇದು ಕ್ಲಿಯರ್ it copy ಕೊಡ್ರಿ, ನಾವು ತಕೊಳಂಗಿಲ್ಲ. ನೀವು ನಿಮ್ಮ ರೆಸ್ಪಾನ್ಸ್ ನಾವು ಕೊಡ್ರಿ, ಅದನ್ನ ನಾವು ಹೋಗ್ತೀವಿ. ಇಲ್ಲಕ್ಕ ನೀವು ಏನ್ ಮಾಡ್ತೀರಿ ಮಾಡ್ರಿ. ನಿಮ್ದೇನು ನಮಗೆ ಲೆಟರ್ ಕೊಟ್ಟಿರಿ ನಿನ್ನೆ ತೊಂಬರ
ನಾವು ಲೆಟರ್ ಕೊಟ್ಟಿದ್ದಕ್ಕೆ ಅದನ್ನ ಅವರು ಕೋರ್ಟ್ಲಿಂತ್ರ ಸ್ಟೇ ತಗೊಂಡ್ಬಂದಾರ.
ಮಾಡ್ರಿ ಅವ್ರು. ನಾವು ನೋಡ್ರಿ ಸರ, ನೀವು ನಮಗೆ ನಿನ್ನ ಲೆಟರ್ ಕೊಟ್ಟಿರಿ, ಈ ಆದೇಶಕ್ಕೆ ಬಂದೀವಿ ನಾವು.
ಹಾ ಬಂದೀರಿ. ಈಗ ನಾನು ಹಾ ಎಸ್ ಈಗ ನಾ ಹೇಳ್ತೀನಿ ಅದಕ್ಕೆ.
ನಾಲ್ಕುವರೆಗೆ ಬಂದು ನಾಲ್ಕಕ್ಕೆ ಬಂದು ಕುಂತೀವಿ. ನೀವು ನಮಗೆ ಸ್ಪಷ್ಟವಾದ ಆದೇಶ ಕಾಪಿ ಕೊಡ್ರಿ.
ಈಗ ಅದು ಕೊಟ್ಟಾರ, ಈಗ ಅವ್ರ ಫಲಾನುಭವಿಗಳು ತಂದು ಕೊಟ್ಟಾರ.
ನಮಗೆ ಕೊಟ್ಟಾರ, ಯಾರು ಕೊಟ್ಟಾರ್ರಿ? ಅವ್ರೇ ನನಗೆ ಅವ್ರ ಮುಂದೆ ಪಾಪ ಅವ್ರು ತೆಗಿಬೇಡ್ರಿ, ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ, ನಮಗೆ ನೀವು ಸಂಬಂಧ.
ಅದಕ್ಕೆ ನಾನೇ ಹೇಳಾಕ್ತೀನಲ್ರಿ ನಿಮ್ಗೆ.
ಹಾ, ಅದ್ರದೊಳಗೆ ಸ್ಪಷ್ಟವಾಯ್ತನ ಹೊಡಿಯಪ್ಪ.
ಹಾ ಐತ್ ನೋಡ್ರಿ, ಚೆಕ್ ಮಾಡ್ಕೋರಿ, ಚೆಕ್ ಮಾಡ್ಕೋರಿ.
ಹ್ಮ್ ನಮಗೆ ಹರ್ಕತ್ತಿಲ್ಲ, ನೀವು ಕೊಟ್ಟ ಸಲುವಾಗಿ ನಾವು ಬಂದೀವಿ.
ಹೌದು ನೀವು ಬಂದಿರಿ, ಈಗ ಅದು ಕೋರ್ಟ್ಲಿಂದ ಹಿಂಗ್ ಬಂದೈತಿ.
ಹ್ಮ್ ಕೊಡ್ರಿ.
ನಾನೇನು ಅಲ್ಲಿ ಫೋರ್ಸ್ಫುಲ್ಲಿ ಏನು ಮಾಡಕ್ ಆಗಂಗಿಲ್ಲ ಅವ್ರಿಗೆ ಅನ್ನು.
ಯಾರು ಇವರು? ಇವ್ರು ನಿಮಗೆ ಕಳ್ಸ್ಯಾರ್ರಿ
ಹ್ಮ್ ಅವ್ರು ಫಲಾನುಭವಿಗಳ ತಂದು ಕೊಟ್ಟಾರ. ಕೇಳ್ರಿ ಕೇಳ್ರಿ ವಕೀಲ್ರ, ಉದ್ದೇಶಪೂರ್ವಕ ಬೇರೆ ಉದ್ದೇಶದಿಂದ ಮಾಡಿಲ್ಲ ಅವರು.
ಮಾಡ್ಬೇಕಂದ್ರ ಕೈಯಂಗ್ ನೀವು ಕೊಟ್ಟಿಲ್ಲ, ನಾ ನೋಡಕತ್ತೀನಿ.
ಅವ್ರು ಯಾವುದೇ ದುರುದ್ದೇಶದಿಂದ ಮಾಡಿಲ್ಲ.
ಸರಿ, ಕಾಪಿ ನೋಡು. ಕೈಯಂಗ್ ಕಸ್ಕೊಂಡ್ರಿ, ನೀವು ಕೊಟ್ಟಿಲ್ಲ, ನಾನು ನೋಡಕತ್ತೀನಿ.
ಇರ್ಲಿ, ದುರುದ್ದೇಶದಿಂದ ಮಾಡಿಲ್ಲ ಅವರು. ನೀವು ಸುಮ್ಮನೆ ಹಂಗ ತಪ್ಪು ತಿಳ್ಕೊಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ ಹಂಗ.
ಬೇಕಾದ್ ಮಾಡ್ರಿ.
ಅವ್ರೇನು ಬೇರೆ ಯಾವ ದುರುದ್ದೇಶದಿಂದ ಮಾಡಿಲ್ಲ.
ನಾವು.
ಅದರಿಂದ ಕೋರ್ಟ್ ಏನ್ ಡಿಸಿಷನ್ ತಗೋತೈತಿ ಅದಕ್ಕೆ ನಾವು ಬದ್ದಿರ್ಬೇಕಾಗ್ತೈತಿ. ಈಗಂತೂ ಕೋರ್ಟ್ನವ್ರು ಸ್ಟೇ ಕೊಟ್ಟಾರ, ಯಾವುದೇ ಏನೋ ಕೆಲಸ ಏನು ಯಾವುದೇ ಎನ್ಫೋರ್ಸ್ಮೆಂಟ್ ಮಾಡಬೇಡ್ರಿ ಅಂತ ಹೇಳಿ ಡೈರೆಕ್ಷನ್ಸ್ ಐತಿ, ನಾವೇನೋ ಮಾಡೋದಿಲ್ಲ ಆಯ್ತಾ. ನಂತರ ಕೋರ್ಟ್ಲಿಂದ ಆರ್ಡರ್ ಏನ್ ಬರ್ತೈತಿ ಅದು ನೋಡ್ಕೊಂಡು ಮುಂದುವರಿ.
ಈಗ ನಾವು ಸರ್, ನಾವು ಅಂಕರಿ ಈ ಜಾಗ ನಾವು ಬಿಟ್ಟು ಇದು ಮಾಡಂಗಿಲ್ಲ ಸರ್. ನಮ್ಮ ಕೋರ್ಟ್ ನಮ್ಗೆ ಏನಾರ ಒಂದು.
ನಮಗೆ ದಾರಿ ಬೇಕು ಸರ್.
ಆಯ್ತು, ಅದನ್ನ ಅದನ್ನ ಸಪ್ರೇಟ್ ಆಗಿ ಅದನ್ನ ಸಪ್ರೇಟ್ ಆಗಿ ಮಾತಾಡೋದು.
ಸರ ಸ್ವಲ್ಪ ಸ್ವಲ್ಪ.
ಈಗ ನಿಮ್ಗೆಲ್ಲ ಒಂದು ವ್ಯವಸ್ಥೆ ಮಾಡಿ ಈ ನಾವ್ ಏನ ಏನ ನಿಂದ್ರ ನಮ್ಮ ಭೂಮಿ ಹಾಕಮ್ಮ ಹೇಳ ನಮ್ಮ ಭೂಮಿ. ಇದ್ರಾಗ ಏನಂದ್ರೆ ಬಸವರಾಜ್ ಸಜ್ಜನ್, ಗುರ್ಲಿಂಗಪ್ಪ ಸಜ್ಜನ್ ಇವ್ರ ತರ್ಪೆ ವಕೀಲರು ನಾನು. ಈ ಬಸವರಾಜ್ ಗುರ್ಲಿಂಗಪ್ಪ ಸಜ್ಜನ್ ಸರ್ವೆ ನಂಬರ್ ನೂರ ಐದು ಬಾರ್ ಒಂದು ಬಾರ್ ಮೂರರೊಳಗೆ ಆರು ಎಕರೆಯನ್ನ ರಾಜ್ಪಾಲ್ ಹೆಸರಲ್ಲೇ ದಾನ ಮಾಡಿದ್ದ. ಆ ದಾನದ ನಂತರ ಐದು ಎಕರೆ ಚಿಲ್ಲರ ಭೂಮಿ ಉಳಿದತ್ತಿ ಒಂದು ದಕ್ಷಿಣ ಭಾಗಕ್ಕೆ. ಸಿ ಎಂ ಸಿ ಇಳಕಲ್ ಅವರು ಆರು ಎಕರೆದೊಳಗೆ ಕಟ್ಸೋ ಬದ್ಲಿನ ಈ ಏನ ಬಸವರಾಜ್ ಗುರ್ಲಿಂಗಪ್ಪ ಸಜ್ಜನ್ ಹೊಲದಾಗ ಒಂದ್ ಎಕರೆ ಹತ್ತೊಂಬತ್ತು ಗುಂಟೆ ಒಳಗೆ ಆಶ್ರಯ ಮನಿ ಕಟ್ಸಿದ್ರ, ಅರವತ್ತು ಮನಿ ಎರಡ್ ಸಾವಿರದ ಇಪ್ಪತ್ತು ವರ್ಷದಿಂದ. ಅದನ್ನ ಕಟ್ಸಿಂದ ಬಸವರಾಜ್ ಗುರ್ಲಿಂಗಪ್ಪ ಸಜ್ಜನ್ ಏನ್ ಮಾಡಿದ್ನಂದ್ರ ಪಿ ಟಿ ಶೀಟ್ ತೊಗೊಂಡು ನಕಾಶದೊಳಗೆ ಅಳಿಸಿ ಹುಣಗುಂದ ಸೀನಿಯರ್ ಕೋರ್ಟ್ನೊಳಗೆ ದಾವಾ ಮಾಡಿದ. ಅಲ್ಲಿ ಏನಾಯ್ತು, ಮುನ್ಸಿಪಾಲ್ಟಿಯವ್ರು ಒಂದ್ ಎಕರೆ ಹತ್ತೊಂಬತ್ತು ಗುಂಟೆನ ಅತಿಕ್ರಮಣ ಮಾಡ್ಯಾರ ಅಂತ ಹೇಳಿ ಜಜ್ಮೆಂಟ್ ಆತು. ಆ ಜಜ್ಮೆಂಟ್ ಮೇಲೆ ಇ ಪಿ ಹಚ್ಚಿದ್ವಿ, ಒಂಬತ್ತು ಬಾರ್ ಇ ಪಿ ನಂಬರ್ ಒಂಬತ್ತು ಬಾರ್ ಎರಡ್ ಸಾವಿರದ ಒಂಬತ್ತು ಅಂತೇಳಿ. ಆ ಇ ಪಿ ಒಳಗೆ ಈ ಆರು ತಿಂಗಳ ಹಿಂದೆ ಪೊಲೀಸ್ ರಕ್ಷಣೆ ತೊಗೊಂಡು ನಾವಿಲ್ಲಿ ಜಾಗಾಗೆ ಎನ್ಕ್ರೋಚ್ಮೆಂಟ್ ಮಾಡಬೇಕು ಅಂತ ಬಂದಾಗ ಇದೇ ಮುನ್ಸಿಪಾಲ್ಟಿಯವರು ಇಲ್ಲ ನಾವು ಭೂಮಿ ಕೊಡ್ತೀವಿ, ಸ್ವಾಧೀನ ಮಾಡ್ಕೊಂತೀವಿ ಅಂತ ಹೇಳಿದ್ರು. ಮುಂದೆ ಹೈಕೋರ್ಟ್ಗೆ ಹೋದ್ರು ನಮ್ಮ ಆದೇಶದ ವಿರುದ್ಧ, ಏನು ಬೋ ಕೆತ್ತಿಸ್ಬೇಕಂತ ಹುಣಗುಂದ ಕೋರ್ಟ್ನ್ಯಾಗ ಆಗೈತಲ್ಲ ಅದರ ವಿರುದ್ಧ ಹೋದ್ರು ಅವರು. ಆಗ ಏನು ಮಾಡಿದ್ರು, ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡದವರು ಆರು ವ ಆರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಭೂಮಾಲೀಕನಿಗೆ ಒಂದು ಎಕರೆ ಹತ್ತೊಂಬತ್ತು ಗುಂಟೆ ಕೊಡಬೇಕು, ಭೂಮಿ ಮಾಲಕರಿಗೆ ಕಬ್ಜಾ ಕೊಡಬೇಕು ಅಂತ ಹೇಳಿದ್ರು. ಅದರ ಪ್ರಕಾರ ನಿನ್ನೆ C M C chief officer ಅವರು ನಿನ್ನೆ ರಾತ್ರಿ ಎಂಟು ಗಂಟೆಗೆ ನಮಗೊಂದು ಇದನ್ನು ಕೊಟ್ಟರು. ಏನು ಇಲ್ಲ, ನಿಮ್ಗೆ ನಾಳೆಗೆ ನಾಲ್ಕೂವರೆಗೆ ಬರ್ರಿ, ನಿಮ್ಗೆ ಕಬ್ಜಾ ಕೊಡ್ತೀವಿ, ನೀವು ಅದಕ್ಕೆ ಮರ ಮಜರ್ಕ ಸಾಕ್ಷಿಯಾಗಿರ್ರಿ ಅಂತೇಳಿ ಮತ್ತು ಈ ಬಸವರಾಜ ಸಜ್ಜನ ಕೊಟ್ಟರು. ಆ ಪ್ರಕಾರ ನಮಗೂ ಫೋನ್ ಮುಖಾಂತರ ತಿಳಿಸಿದ್ರು. ನಾವು ಬಂದ್ವಿ. ಬಂದಿಂದ ಮುಂದೇನಾತಂದ್ರೆ ಅದರ ಈ ವಿಷಯ ಸಲುವಾಗಿ ಎ ಡಿ ಸಿ ಅವರು, ಅಪರ ಜಿಲ್ಲಾಧಿಕಾರಿ ಅವರು ಒಂದು ಅವರಿಗೆ ಲೆಟರ್ ಕೊಟ್ಟಾರ. ಕಾನೂನು ಹೈಕೋರ್ಟ್ ಆದೇಶದ ಪ್ರಕಾರ ನೀವು ಮಾಲೀಕರಿಗೆ ಭೂಮಿ ಕೊಡ್ರಿ ಅಂತೇಳಿ ಒಂದು ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಕೊಟ್ಟಾರ. ಅದಕ್ಕೂ ಯಾವುದೂ ರೆಸ್ಪಾನ್ಸ್ ಇಲ್ಲ. ಇವತ್ತಿ ತಂದು ಇಲ್ಲೇ ಈ ಅರವತ್ತು ಮನಿ ಒಳಗೆ ನಲವತ್ತು ಮನಿ ನಾಶ ಆಗ್ಯಾವ, ಇನ್ನು ಇಪ್ಪತ್ತು ಮನಿ ಅದಾವು. ಹಾಂ, ಇಪ್ಪತ್ತು ಮನಿ ಒಳಗೆ ಒಬ್ಬ ರಮೇಶ್ ಅನ್ನವ ಡಬ್ಲ್ಯೂ ಪಿ ಮಾಡಿ ಸ್ಟೇ ತಂದಾರ. ಏನಂತ, ಮುಂದಲ ದಿನಾಂಕದವರೆಗೆ ನೀವು ಕಿತ್ತಿಸಬಾರ್ದು ಅಂತ ಹೇಳಿ ತಂದಾರ. ಇದರ ಷಡ್ಯಂತ್ರ ಏನು? ಇದ್ರ ಷಡ್ಯಂತ್ರ ಏನು? ನಾವು ಎಷ್ಟು ದಿವಸ ಅಂತ ಕಾಯ್ಬೇಕು? ಇಪ್ಪತ್ತು ವರ್ಷ ಭೂಮಿ ಕಳ್ಕೊಂಡು ಆರು ಆರು ಎಕರೆ ದಾನ ಮಾಡೀವಿ ನಾವು. ಇದ್ರದ್ದು ಏನು ನಡೆದೈತೆ ಹಕ್ಕಿಕತ್ತು? ಭೂಮಿ ಕೊಟ್ಟವ್ರು ತಪ್ಪ ಸರ್ಕಾರಕ್ಕೆ, ಪುಕ್ಷಟೆ ಕೊಟ್ಟವ್ರು ತಪ್ಪ? ಅದಕ್ಕೆ ಇದರಿಂದ ಕಾಣದ ಕೈಗಳದಾವು. ನಾವು ಕಾನೂನು ಕರ ಹೋರಾಟ ಮಾಡ್ತೀವಿ. ಅದು ಏನಾಗತ್ತೆ ಮುಂದೆ ನೋಡ್ಕೊಂಡು. ನಮಸ್ಕಾರ.
ತಗೊಂಬಂದ್ರು ಅವ್ರು ಅರವತ್ತು ಮನಿ ಕಟ್ಟ ಮುಂದ ನನ್ನ ಸ್ವಂತ ಮಾಲ್ಕಿ ಜಾಗ ಅಂತಂದು ಈಗ ಅಂತಾರ ಅವರು. ಅವಾಗ ಇವ್ರಿಗೇನು ಬಾಯಾಗ ಬೆಲ್ಲ ಇಟ್ಟಿದ್ರ ಏನ ನನ್ನ ಪ್ರಶ್ನೆ ಇದು. ಅವಾಗ ಇಲ್ಲಿದ್ದ ಕಟ್ರಿ, ಈ ಬದುವಿಲಿದ್ದ ಇಚ್ಚಾಗಿ ಇಲ್ಲಿ ನಮ್ಮದು ಮುಗೀತಂತ ಹೇಳಿದವರು ಅವರೇ. ಈಗ ನನ್ನ ಸ್ವಂತ ಮಾಲ್ಕಿ ಜಾಗ ಅದಾರ ಅಂತ ಕೋರ್ಟ್ಗೆ ಹೋದವರು ಇವರೇ. ಇದ್ರಾಗ ಅನ್ಯಾಯ ಯಾವುದು, ಅನ್ಯಾಯ ಯಾವುದು ಎಲ್ಲಾರು ನೀವೇ ತೀರ್ಪು ಮಾಡಿ ಕೊಡ್ಬೇಕು. ಅದಕ್ಕೆ ಅದಕ್ಕೆ ಇನ್ನೊಮ್ಮೆ ಮೋಸಡಿ ಮಾಡ್ತೀರಿ ಅದನ್ನ. ಅದು ಇತ್ತಪ್ಪ ಅಂತಂದ್ರೆ ಬಿಡ್ರಿ, ನಮಗೆ ಎಲ್ಲಿ ಕೊಡ್ತಾರ ಅಲ್ಲಿ ಕೊಡ ಅಂತ ಹೇಳ್ರಿ. ಇಲ್ಲ ಅದನ್ನ ಸರ್ಕಾರ ಈ ಭೂಮಿ ಸ್ವಾಧೀನ ಮಾಡ್ಕೊರಿ, ಮಾಡ್ಕೊಂಡು ಕೇಸಿ ನಮ್ಮ ಎಲ್ಲರಿಗೆ ಇದನ್ನ ಭೂಮಿ ಕೊಡ್ರಿ. ಅದನ್ನ ಅವ್ರೇನಿದೇನು ಇದು ಇಲ್ಲ, ಸ್ವಂತ ಮಾಲ್ಕಿ ಜಾಗ ಅಂತಾರಲ್ಲ, ಅದನ್ನ ವ್ಯಾಪಾರ ಮಾಡ್ಕರ್ರಿ. ವ್ಯಾಪಾರ ಮಾಡ್ಕೊಂಡು ಕೇಸಿ ನೀವು ಅದು ಏನೈತೆ ಯಾರಿಗೆ ಕೊಡ್ಬೇಕು, ಇಲ್ಲಿ ಫಲಾನುಭವಿಗಳಿಗೆ ಕೊಟ್ಟು ಬಿಡ್ರಿ ಅಷ್ಟೇ.
ಮತ್ತ ಅಲ್ಲಿ ರೊಕ್ಕ ತಗೊಂಡ್ ಹಾಕ್ಬತ್ರ.
ಬಿಟ್ಟಿದ್ದ ವಿಷಯ ಅದು.
ಏ ಅದ ಮಾತಾಡ ಮತ್.
ಇದು ಮೂರು ಲಕ್ಷ ಹಿಡ್ಕೊಂಡು ಹತ್ತತ್ತು ಲಕ್ಷ ರೂಪಾಯಿಗೂ ಒಂದೊಂದು ಪ್ಲಾಟ್ ಮಾರಿದ್ರು ಅವರು.
ಹಾ.
ಇದ್ರಾಗ ಇಲ್ಲಿ ಒಂದಿಬ್ರು ಮೂವರು ಕಮಿಷನ್ ಏಜೆಂಟ್ರು ಅದಾರ, ಅದ ಅದ್ರಾಗನ ಅದಾರ, ಹೆಸರು ಹೇಳಾಗಲ್ಲ. ಅವರು ಪ್ರಸಂಗ ಬಂದಾಗ ಹೇಳ್ತೀನಿ, ನಾನೇ ಹೇಳ್ಕೊಂಡು ತೊಗೊಂಬರ್ತೀನಿ ಅವ್ರನ್ನ. ಅವ್ರಿಗೆ ಪರ್ಸೆಂಟೇಜ್ ಮ್ಯಾಗ ಅವ್ರಿಗೆ ಕೊಟ್ಟಾರ, ಇವ್ರು ಯಾರು ಕೊಟ್ರೆ ಅವ್ರು ಎರಡು ಮೂರು ಅವ್ರು ತಿಂದಾರ ಅವರು. ಹಿಂಗಾಗಿ ಹೊಲಸು ಹೊಸ್ತಾಗಿ ಅವು ಎರಡೆರಡು ಮೂರು ಮೂರು ಫ್ಲವರ್ ಬಿಲ್ಡಿಂಗ್ ಕಟ್ಟ್ಯಾರ. ಆಶ್ರಯ ಮನೆ ಅಂತಾರ ನೀವು, ದೊಡ್ಡ ಕೋಟ್ಯಾಧೀಶರು ಕಟ್ಟಾಗಲ್ಲ ಅಂತ ಮನೆ ಕಟ್ಟ್ಯಾರ ಇಲ್ಲಿ.
ಅವ್ರು ಮನ್ ಮನ್ ಬಂದು ಒಪ್ಕೊಂಡ ಕಟ್ಕೊಂಡಾರ.
ಮೊನ್ನೆ ಬಂದ ರೊಕ್ಕ ಕೊಟ್ಟಾರ್ರಿ, ರೊಕ್ಕ ಇದ್ದಾರ ಊರಾಗಿದ್ದವ್ರ ಕೊಟ್ಟಾರ, ರೊಕ್ಕ ಕೊಟ್ರ ಕೊಟ್ಟಾರ, ಬಂದ್ ಕೇಸ್ ಅದಾರ.
ಮನ್ ಮನ್ ಬಂದು ಕಟ್ಕೊಂಡಾರ.
ಈ ನಮ್ಮ ಮನೆ ಬರೀ ಇದಕ್ಕ ತಗಡು ಬಡ್ಕೊಳೋದಾಗವಲ್ದು.
ಇಪ್ಪತ್ತೈದು ವರ್ಷ ಐತಿ.